ಇಂಥ ಒಂದು ಭೀಭತ್ಸ ಘಟನೆಗೆ ಸಾಕ್ಷಿಯಾಗುವಂತ ಒಂದು ಸರ್ಕಾರವನ್ನ ನಾವು ಎಲ್ಲಾದರೂ ನೋಡ್ಲಿಕ್ಕೆ ಸಾಧ್ಯವೇ? RCB ಅಭಿನಂದನಾ ಕಾರ್ಯಕ್ರಮ ವಿಧಾನಸೌಧದ ನಡೀತಾ ಇದೆ. ವಿಧಾನಸೌಧಕ್ಕೆ ಸಂಬಂಧಪಟ್ಟಂತ ಪೊಲೀಸರು ACP ನಿರಾಕರಿಸಿದ್ದಾರೆ. ಜೀವಕ್ಕೆ ಬೆಲೆ ಇಲ್ಲದೆ ಇದ್ದಂತ, ಜೀವಕ್ಕೆ ಕಿಮ್ಮತ್ತು ಕೊಡದೆ ಇದ್ದಂತ ಜೀವ ಸಾವು ಅಲ್ಲಿ ಸಂಭವಿಸ್ತಾ ಇದ್ರು ನೀವು ಸಂಭ್ರಮಿಸ್ತೀರಿ ಅಂತಾದ್ರೆ ನಿಮ್ಮ ಸರ್ಕಾರ ಯಾಕಿರಬೇಕು? ಎಲ್ಲ ಕ್ರೆಡಿಟ್ ಅನ್ನು ಬಾಚಿಕೊಳ್ಬೇಕು ಅನ್ನುವಂತ ಆ ಮೋಹದ ರೋಗಕ್ಕೆ ಅಡರಿದ ಹೊತ್ತಿನಲ್ಲಿ ಆ ಕಾರ್ಯಕ್ರಮ ಮಾಡಿ ಅಮಾಯಕರ ಸಾವಿಗೆ ಕಾರಣರಾದ್ರೆ ಕಟುಕ ಸರ್ಕಾರ, ಕೊಲೆಗಡುಕ ಸರ್ಕಾರ. RCB RCB ಅಂತ ಕನ್ನಡದ ಒಂದು ಅಸ್ಮಿತೆ ತರ ಹೋರಾಡ್ತಾ ಇದ್ದೀರಿ. ಇದೇ ಕನ್ನಡಕ್ಕೆ ಕಮಲ್ ಹಾಸನ್ ಈ ತರ ಅವಮಾನ ಮಾಡಿದ್ರು, ಆವಾಗ ಎದ್ದು ಬರ್ಲಿಲ್ಲಲ್ಲ ನೀವು ಯಾರು? ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. RCBಯ ಸಂಭ್ರಮ ಸಾವಿನ ಸೂತಕದ ಒಂದು ರಾಜ್ಯವಾಗಿ ಹೇಗೆ ಮಾರ್ಪಟ್ಟಿತ್ತು ನಿನ್ನೆ ಅಂತ ತಾವೆಲ್ಲರೂ ಅದರ ವಿವರಗಳನ್ನು ವಿಷಾದದಿಂದ ಗಮನಿಸ್ತಾ ಇದ್ದೀರಿ ಅಂತ ನಾನು ಅಂದ್ಕೊಳ್ತೇನೆ. ಕಳೆದ ವಿಡಿಯೋದಲ್ಲಿ ಅದರ ಎಲ್ಲ ಪ್ರಾಥಮಿಕ ತಪ್ಪುಗಳನ್ನು ಮತ್ತು ಯಾವ ರೀತಿ ಆಯಿತು, ಒಂದು ಕಟುಕ ಸರ್ಕಾರ ಅನ್ನುವಂಥ ಈ HD ಕುಮಾರಸ್ವಾಮಿಯವರ ಮೂದಲಿಕೆ ಅಥವಾ ಆಕ್ಷೇಪವನ್ನು ಕೂಡ ಅದು ಹೇಗೆ ಅನ್ವರ್ಥಗೊಳಿಸಿತು ಅನ್ನೋದನ್ನು ಇವತ್ತಿನ ಹಲವು ವಿಡಿಯೋಗಳು, ಫೋಟೋಗಳು ಸ್ವತಃ DK Shivakumar ವಿರುದ್ಧ, DK ಶಿವಕುಮಾರರ ದರ್ಪ, ದುರಹಂಕಾರ, ಅವಸರ, ಅವೈಜ್ಞಾನಿಕವಾದ ನಡೆ, ಒಂದು 10-18 ವರ್ಷದ ಹುಡುಗರ ಹಾಗೆ ಎಲ್ಲ ಕ್ರೆಡಿಟನ್ನು ತಾನೇ ತೆಗೆದುಕೊಳ್ಳಬೇಕು ಅನ್ನುವಂಥ ದಾವಂತ ದರ್ಪ, ಆ ಸ್ಟೇಜಲ್ಲಿ ಮೈಕ್ನಲ್ಲಿ ಒಂದು ಲೋಕಲ್ ಯಾವುದೋ ಕ್ರಿಕೆಟ್ ಟೀಮ್ನ ಥರ ಎಲ್ಲಿ ಕ್ಯಾಪ್ಟನ್ನು ಹಾಗೆ ಹಿಂಗೆ ಅಂತ ಕೇಳಿದ್ದು, ಕೂಗಿದ್ದು, ಅರ್ಚಾಡಿದ್ದು, ಅಲ್ಲಿ ತಿರುಗಾಡಿದ್ದು, ಆ ಕ್ರಿಕೆಟ್ ಟೀಮ್ನವರೇ ಏನು ನಡೀತಾ ಇದೆ ಅಂತ ಗೊತ್ತಿಲ್ಲದೆ ಇದ್ದ ಹಾಗೆ ಅವರೇ ದಿಗ್ಭ್ರಾಂತರಾದದ್ದು. ಕೊನೆಗೆ DK ಶಿವಕುಮಾರರ ಆವುಟ ಆರ್ಭಟವನ್ನು ಗಮನಿಸಿ ಬೇಸತ್ತು ಹತಾಶರಾಗೋ ಏನೋ ಗೊತ್ತಿಲ್ಲ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಕೈ ಸನ್ನೆ ಮಾಡಿ ಕೂತ್ಕೊಳ್ಳಿ ಅಂತ ಹೇಳಬೇಕಾಯ್ತು. ಇಂಥ ಇಡೀಯದಾದಂಥ ಒಂದು ಆ RCBಯ ಕ್ರೆಡಿಟನ್ನು, ಪ್ರಚಾರವನ್ನು ಒಂದು ರೋಗ ಅಡರಿದ ರೀತಿಯಲ್ಲಿ ನಿನ್ನೆ DK Shivakumar ತನ್ನ ಮೇಲೆ ಆವರಿಸಿಕೊಳ್ಳಿಕ್ಕೆ ಆ ಪ್ರಚಾರದ ಮೂಲಕ ಇಡೀ ದೇಶಾದ್ಯಂತ ನಾನೊಂದು ಹೊಸ ರೀತಿಯಲ್ಲಿ ಬಿಂಬಿಸಿಕೊಳ್ಳುವ ಪ್ರಯತ್ನವನ್ನು ಅವರು ನಿರಂತರವಾಗಿ ಮಾಡಿದರು ಅನ್ನೋದಕ್ಕೆ DKಶಿಯ ವಿರುದ್ಧ BJP ಅಷ್ಟೇ ಅಲ್ಲ, HD Kumaraswamy ಅವರು ದಾಖಲೆ ಸಮೇತ ನಿರಂತರವಾಗಿ ದಾಳಿ ಮಾಡ್ತಾ ಇದ್ದಾರೆ.
ಆದರೆ ಎಲ್ಲ ವಿವರಗಳನ್ನು ನಿನ್ನೆ ಯಾಕೆ ಆಯಿತು, ಏನಾಯಿತು, ಹೇಗಾಯಿತು ಅದೆಲ್ಲವನ್ನ ಪ್ರಾಸಂಗಿಕವಾಗಿ ಹೀಗೆ ಹೇಳಿದ್ದಾಗಲೂ ಕೂಡ ಕೆಲವು ಸೂಕ್ಷ್ಮತೆಗಳನ್ನು ಸರ್ಕಾರ ಗಮನಿಸದೇನೆ ಕೇವಲ ಪ್ರಚಾರ, ಕೇವಲ ಪಹಲ್ಗಾಮಿನ ಘಟನೆಯ ವಿರುದ್ಧ ಆಪರೇಷನ್ ಸಿಂಧೂರ ಮಾಡಿದ್ದನ್ನು ಮೋದಿಯವರು ಕ್ರೆಡಿಟ್ ತಗೊಳ್ಬಾರ್ದು ಅಂಥೇಳಿ ದೆಹಲಿಯಿಂದ ಕರ್ನಾಟಕದವರೆಗೂ ಎಲ್ಲ ಕಾಂಗಿಗಳು ಅದರ ಬಗ್ಗೆ ಮಾತಾಡಿದ್ದೇ ಮಾತಾಡಿದ್ದು. ಆದರೆ ಇದೇ RCB ಅಂತ ಒಂದು 18 ವರ್ಷದ ಒಂದು ತಪಸ್ಸಿನ ಫಲವೋ ಅನ್ನುವ ಹಾಗೆ ಒಂದು ಜಾಗತಿಕವಾದಂಥ ಐತಿಹಾಸಿಕವಾದಂಥ ಒಂದು ಸಾಧನೆಯನ್ನು ಏನು ಮಾಡಿತ್ತು, ಅದರ ಸಂಪೂರ್ಣ ಕ್ರೆಡಿಟನ್ನು ತಮ್ಮ ಮೇಲೆ ತೆಗೆದುಕೊಳ್ಳಿಕ್ಕೆ, ಅದನ್ನು ಪ್ರಚಾರದ ಮೂಲಕ ದಕ್ಕಿಸಿಕೊಳ್ಳಿಕ್ಕೆ ಇಡೀಯದಾದ ಕರ್ನಾಟಕದ ಭಾವನಾತ್ಮಕವಾದಂಥ RCB ಅಭಿಮಾನಿಗಳ ಭಾವನೆಯನ್ನು ವೋಟ್ ಬ್ಯಾಂಕಿನ ನೆಲೆಯಲ್ಲಿ ಎನ್ಕ್ಯಾಶ್ ಮಾಡಲಿಕ್ಕೆ ಹೊರಟಂಥ ಸರ್ಕಾರ ಎಷ್ಟು ಕ್ರೂರವಾಗಿ ವರ್ತಿಸಿತು, ಎಷ್ಟು ಅಮಾನುಷವಾಗಿ ವರ್ತಿಸಿತು, ಎಷ್ಟು ಅತಾರ್ಕಿಕವಾಗಿ ವರ್ತಿಸಿತು ಅನ್ನೋದನ್ನು ನಿಮ್ಮೆದುರು ಇಡ್ತಾ ಹೋಗ್ತೇವೆ. ನಿಮ್ಮ ಕರುಳು ಉರಿತದೆ, ಆತ್ಮಸ್ತಂಭನಗೊಳ್ತದೆ. ಯಾಕೆಂದರೆ ಸತ್ತವರೆಲ್ಲ 6 ವರ್ಷದವರು, 14 ವರ್ಷದವರು, 18 ವರ್ಷದವರು, 22 ವರ್ಷದವರು, ಒಬ್ಬನೇ ಮಗಳು, ಒಬ್ಬನೇ ಮಗ, ಈ ಥರದ ಆಕ್ರಂದನಗಳನ್ನು ನೀವು ನೋಡ್ತಾ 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 ಮನಸ್ಸು ಸಂಪೂರ್ಣವಾಗಿ ಸ್ಮಶಾನ ಆಗೋಗಿದೆ, ಮನಸ್ಸು ಸಂಪೂರ್ಣವಾಗಿ ಕೆಟ್ಟು ಕೆರವಾಗಿ ಹೋಗಿದೆ. ಇಂಥ ಒಂದು ಭೀಭತ್ಸ ಘಟನೆಗೆ ಸಾಕ್ಷಿಯಾಗುವಂಥ ಒಂದು ಸರ್ಕಾರವನ್ನು ನಾವು ಎಲ್ಲಾದರೂ ನೋಡಲಿಕ್ಕೆ ಸಾಧ್ಯವೇ? ಅಕ್ಷರಶಃ ನಿನ್ನೆ ವಿಧಾನಸೌಧದ ಕಾರ್ಯಕ್ರಮ ಅದು ಒಂದು ಮೀನು ಮಾರ್ಕೆಟ್ ಥರ ಇತ್ತು, ತರಕಾರಿ ಮಾರ್ಕೆಟ್ ಥರ ಇತ್ತು. ಅವ್ಯವಸ್ಥೆಯೇ ವ್ಯವಸ್ಥೆಯ ರೂಪದಲ್ಲಿ ದಾಂಗುಡಿ ಉಡ್ತಾ ಇತ್ತು. ಪ್ರತಿ ಒಂದು ಕಡೆ ಅವರ ಕುಟುಂಬಿಕರು, ಪ್ರತಿ ಒಂದು ಕಡೆ ಅವರ ಮಕ್ಕಳು, ಪ್ರತಿ ಒಂದು ಕಡೆ ಅಧಿಕಾರಿಗಳ ಕುಟುಂಬ, ಪ್ರತಿ ಒಂದು ಕಡೆ ಆ ಶಾಸಕರ ಕುಟುಂಬ. ಎಷ್ಟರ ಮಟ್ಟಿಗೆ ಅಮಾನುಷ ಅಂತಂದ್ರೆ ಈ ಘಟನೆಯ ವಿವರಗಳನ್ನು ಕೇಳ್ತಾ ನೋಡ್ತಾ ಅದನ್ನು ಸೆಸೆತಾ ಅದನ್ನು ಬಿಚ್ಚುತ್ತಾ ಹುಡುಕ್ತಾ ಹೋದರೆ ಎಂಥ ಕರಳು ಕಲಕುವ ಘಟನೆಗಳು. ಮತ್ತೆ ಒಂದು ಸರ್ಕಾರ ಇಷ್ಟು ನಿಷ್ಕರುಣೆಯಿಂದ, ಇಷ್ಟು ಬೇಜವಾಬ್ದಾರಿತನದಿಂದ, ಇಷ್ಟು ದರ್ಪ ದುರಹಂಕಾರದಿಂದ ವರ್ತಿಸಲಿಕ್ಕೆ ಸಾಧ್ಯವೇ ಅಂತ ನಿಮಗೆ ಅನ್ನಿಸಿದ್ದೇ ಇದ್ದರೆ ನಾವು ಯಾರೂ ಮನುಷ್ಯರಲ್ವೇನೋ. ಒಂದು ಕಡೆ RCB ಅಭಿನಂದನಾ ಕಾರ್ಯಕ್ರಮ ವಿಧಾನಸೌಧದ ನಡೀತಾ ಇದೆ. ವಿಧಾನಸೌಧಕ್ಕೆ ಸಂಬಂಧಪಟ್ಟಂತ ಪೊಲೀಸರು ACP ನಿರಾಕರಿಸಿದ್ದಾರೆ.
ಚಿನ್ನಸ್ವಾಮಿ ಮತ್ತು ವಿಧಾನಸೌಧ ಎರಡೂ ಕಡೆ ನೀವು ಮಾಡಿದ್ರೆ ನಾವು ಇಲ್ಲಿ VIPಗಳಿರ್ತಾರೆ, VVIPಗಳಿರ್ತಾರೆ, ಅಂತಾರಾಷ್ಟ್ರೀಯ ಮಟ್ಟದ ಕ್ರಿಕೆಟಿಗರಿರ್ತಾರೆ, ಮುಖ್ಯಮಂತ್ರಿಗಳಿರ್ತಾರೆ, ಸಚಿವ ಸಂಪುಟ ಇರ್ತದೆ, ಸಾರ್ವಜನಿಕರಿರ್ತಾರೆ, ಎಲ್ಲರೂ ಇರುವುದರಿಂದ ವಿಧಾನಸೌಧವೇ ಒಂದು ಸೂಕ್ಷ್ಮ ಪ್ರದೇಶ. ಆದ್ದರಿಂದ ಅಲ್ಲಿ ನಾವು ಬಿಗಿ ಭದ್ರತೆಯನ್ನು ಹಾಕಬೇಕಾಗತ್ತೆ. ಎಲ್ಲ ಸಿಬ್ಬಂದಿಗಳನ್ನು ಅಲ್ಲೇ ನಾವು ಕ್ರೋಢೀಕರಣ ಮಾಡಬೇಕಾಗತ್ತೆ. ಆದ್ದರಿಂದ ಸ್ಪ್ಲಿಟ್ ಮಾಡಬೇಡಿ, ಎರಡು ಕಾರ್ಯಕ್ರಮ ಬೇಡ, ಒಂದೇ ಕಡೆ ಮಾಡಿ, ಅದರಲ್ಲೂ ವಿಧಾನಸೌಧದಲ್ಲಿ ಬೇಡ ಅಂತೇಳಿ ACP ಹೇಳಿದ್ದು ಇವತ್ತು ದಾಖಲಾಗಿದೆ. ಅದನ್ನು ಕೂಡ ಓವರ್ಟೇಕ್ ಮಾಡಿದ್ದಾರೆ. ಇನ್ನೊಂದು, ಈ ಓವರ್ಟೇಕಿನ ಧಾವಂತದಲ್ಲಿ ನಿನ್ನೆ ಏರ್ಪೋರ್ಟ್ಗೆ ಹೋಗಿ ಅಲ್ಲಿ ಅವರಿಗೆ ಹೂಬಕ್ಕೆ ಕೊಟ್ಟದ್ದು, ಅಲ್ಲಿಂದ ಧ್ವಜ ಹಿಡ್ಕೊಂಡು ಬಂದದ್ದು, ಪ್ರತಿ ಒಂದು ಕಡೆ ಹುಡುಗರ ರೀತಿ ಆ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಅನ್ನುವಂಥ ಒಂದು ಸಣ್ಣ ಮಟ್ಟದ ಗಾಂಭೀರ್ಯವನ್ನು, ಸಣ್ಣ ಮಟ್ಟದ ಶಿಸ್ತನ್ನು, ಆ ಸ್ಥಾನಮಾನದ ಗೌರವವನ್ನು ನಿನ್ನೆ ಅಕ್ಷರಶಃ ನೆಲಕ್ಕೆ ಹಾಕಿ ಹೊಸಕಿದ್ರು DK Shivakumar. ಇದು HD Kumaraswamy ಅವರ ಆರೋಪ, ಆದರೆ ನಮ್ಮಂಥವರಿಗೂ ಅದು ಸತ್ಯ ಅಂತ ಅನ್ನಿಸ್ತದೆ. ಒಬ್ಬ ಹುಡುಗಾಟಿಗೆಯ ಹುಡುಗನ ಹಾಗೆ ಆ RCB ಅವರ ಮೇಲೆ ಒಂದು ಮುಗಿಬಿದ್ದು ಪ್ರಚಾರವನ್ನು ಪಡ್ಕೊಳ್ಳುವ ಹಾಗೆ ಪ್ರತಿ ಒಂದು ಹಂತದಲ್ಲಿ ಅದು ಢಾಳಾಗಿ ಕಾಣ್ತಾ ಇತ್ತು. ಇದಕ್ಕಿಂತ ಕ್ರೂರವಾದದ್ದೇನು ಗೊತ್ತಾ? ಪೊಲೀಸ್ ಇಲಾಖೆಯವರ ಸಂಪೂರ್ಣ ಅವರ ಮಾಹಿತಿಯನ್ನ, ಅವರ ನಿರ್ದೇಶನವನ್ನ, ಅವರ ಒಂದು ಸಲಹೆ ಸೂಚನೆಯನ್ನ ಗಾಳಿಗೆ ತೂರಲಾಗಿದೆ. ಇನ್ನೂ ಒಂದು ಒಳಗಿನ ರಿಪೋರ್ಟ್ ಏನು ಅಂತಂದ್ರೆ, ಈ ಧಾವಂತ DK Shivakumar ಮೇಲೆ ಯಾವ ರೀತಿ ಮೈ ಮೇಲೆ ಭೂತ ಬಂದಂಗೆ ಬಂದಿತ್ತು. ಈಗ ಹೇಗೂ ಅಧಿಕಾರದ ಹಸ್ತಾಂತರದ ಸಂಕ್ರಮಣ ಕಾಲ, ಈಗಾಗಲೇ ರಾಹುಲ್ ಗಾಂಧಿಯ ವಿಶ್ವಾಸವನ್ನ ಈ ಜಾತಿ ಗಣತಿಯ ನಿಧಾನಗತಿಗಾಗಿ ಸಿದ್ದರಾಮಯ್ಯನವರು ಕಳ್ಕೊಂಡಿದ್ದಾರೆ. ಸಿದ್ದರಾಮಯ್ಯನವರ ಕೆಳಗಿಳಿಲಿಕ್ಕೆ ಹೇಳಿದ್ದಾರೆ. ಆ ಪೀಠಕ್ಕೆ DK Shivakumar ವಿರಾಜಮಾನರಾಗ್ತಾರೆ ಅನ್ನುವಂಥ ಒಂದು ಸುದ್ದಿ ಪೊಲಿಟಿಕಲಿ ಗಟ್ಟಿಯಾಗಿ ಹೊರಡ್ತಾ ಇದೆ. ಪ್ರಾಯಶಃ ಇದನ್ನೇ ನಾನು ಕಿಕ್ ಬೋರ್ಡ್ ಮಾಡ್ಕೋಬೇಕು, ಇದೇ ನನ್ನ ಪ್ರವೇಶದ ಒಂದು ಮಹಾನ್ ಒಂದು ಅಖಾಡವಾಗಿ, ಪ್ರಚಾರದ ಒಂದು ನೆಲವಾಗಿ ಅದನ್ನು ಪರಿವರ್ತಿಸ್ಕೋಬೇಕು ಅನ್ನುವಂಥ ಈ ಹುಚ್ಚು ಭ್ರಮೆಯಲ್ಲಿ, ಹುಚ್ಚಾಟದಲ್ಲಿ DK Shivakumar ನಿನ್ನೆ ಮಾಡಿದ ಅಧ್ವಾನ ಯಾವ ರೀತಿ ಇತ್ತು ಅಂದರೆ ಅದು ಮನುಷ್ಯ ಕುಲವೇ ನಾಚುವಾಗಿತ್ತು. ಅದರ ಮಧ್ಯೆಯೂ ಗೃಹ ಮಂತ್ರಿ ಪರಮೇಶ್ವರ್ ಅವರು ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆಣತಿಯನ್ನು, ಸಲಹೆಯನ್ನು ಕೂಡ ಮೀರಿ ತನ್ನದೇ ಆದಂಥ ಉಪಮುಖ್ಯಮಂತ್ರಿತ್ವದ ದರ್ಪ, ದುರಹಂಕಾರ ಮತ್ತು ಆಡಳಿತದ ಒಂದು ನೆಲೆಯಲ್ಲಿ DKಶಿ ಅವರು ವರ್ತನೆ ಮಾಡಿದ್ದಾರೆ. ಈ ಕಾರ್ಯಕ್ರಮವನ್ನು ನಿಯೋಜಿಸಿದ್ದಾರೆ, ಕಾರ್ಯಕ್ರಮ ಮಾಡಲೇಬೇಕು ಅಂತ ಪೊಲೀಸ್ ಇಲಾಖೆ ಮೇಲೂ ಒತ್ತಡ ತಂದಿದ್ದಾರೆ ಅನ್ನೋದು ಅಂತರಂಗದ ವಿಚಾರ. ಇದು ಒಂದು ಕಡೆ. ಇನ್ನೊಂದು ಕಡೆ ನಡೆದ ಘಟನೆಯನ್ನು ನಿಮ್ಗೆ ಹೇಳ್ತಾ ಹೋಗೋಣ. ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಪೊಲೀಸರು ಹೇಳ್ದಾಗೇನೆ ಅಲ್ಲಿ ಭದ್ರತೆ ಸರಿಯಾಗಿ ವಹಿಸ್ಲಿಕ್ಕಾಗಿಲ್ಲ. ಎಲ್ಲ ಸಿಬ್ಬಂದಿಗಳು ವಿಧಾನಸೌಧದಲ್ಲಿ ಶೇಖರಣೆಗೊಂಡಿದ್ರು. ಅಲ್ಲಿ ಬೆರಳೆಣಿಕೆಯಷ್ಟು ಪೊಲೀಸರು. ಅಲ್ಲಿ ಟಿಕೆಟ್ ಕೊಟ್ಟು ಒಳಗಡೆ ಹೋದವರು, ಟಿಕೆಟ್ಗಾಗಿ ಕಾದು ನಿಂತವರು ಎರಡು ಗುಂಪು, ಕೌಂಟ್ರ್ ಕಡಿಮೆ, ಟಿಕೆಟ್ ಸಿಗಲಿಲ್ಲ, ಆಮೇಲೆ ನೂಕು ನುಗ್ಗುಲು, ಟಿಕೆಟ್ಗಾಗಿ ಪರದಾಟ, ಗೇಟ್ ಒಡೆದು ಒಳಗೆ ನುಗ್ಗುವಿಕೆ, ಈ ಎಲ್ಲ ಕಾರಣದಿಂದ ಅಲ್ಲಿ ಏನಾಯಿತು? ಕಾಲ್ ತುಳಿತ. ಅದು ಯಾವ ರೀತಿ ಆಯಿತು ಅನ್ನೋದನ್ನು ನೀವು ನಿರೀಕ್ಷೆ ಮಾಡಲಿಕ್ಕೂ ಸಾಧ್ಯ ಇಲ್ಲ, ಅಂಥ ಕಾಲು ತುಳಿತ ಆಯಿತು. 11 ಜನ ಅಸುನೀಗಿದ್ರು, 50 ಜನ ಗಾಯಗೊಂಡ್ರು. 40 ನಿಮಿಷ ಆಂಬುಲೆನ್ಸ್ ಇಲ್ಲ, 40 ಮಿನಿಟ್ಸ್ ಆಂಬುಲೆನ್ಸ್ ಇಲ್ಲ, ಪ್ರಥಮ ಚಿಕಿತ್ಸೆ ಇಲ್ಲ, ಡಾಕ್ಟರ್ಗಳಿಲ್ಲ, ಯಾವುದೇ ವ್ಯವಸ್ಥೆಗಳಿಲ್ಲ. ಹೊಯ್ಸಳದಂಥ ಜೀಪಲ್ಲಿ ಈ ತರಕಾರಿ ಮೂಟೆ ಎತ್ತಾಕೊಂಡಾದಂಗೆ ಗಾಯಾಳುಗಳನ್ನು ಎತ್ತಾಕೊಂಡು ಹೋಗಿದ್ದಾರೆ ನಿನ್ನೆ. ಏನು ಹೇಳಬೇಕು ಇವರಿಗೆ? ಅಲ್ಲಿ 4 ಸಾವು ಆಲ್ರೆಡಿ ಸಂಭವಿಸಿದೆ. ಇಲ್ಲಿ ವಿಧಾನಸೌಧದ ಎದುರು ಕಾರ್ಯಕ್ರಮ ಸಂಭ್ರಮ ಮೇರೆ ಮೀರಿದೆ. ಸೆಲ್ಫಿ ಫೋಟೋಸ್, ಅಭಿನಂದನಾ ಭಾಷಣ, ಅಭಿನಂದನೆ ನಡೀತಾ ಇದೆ. ನಿಮ್ಮ ಇಂಟೆಲಿಜೆನ್ಸ್ ಡಿಪಾರ್ಟ್ಮೆಂಟ್ ಸತ್ತೋಗಿದೆಯಾ? ನಿಮಗೇನು ಇನ್ಫಾರ್ಮೇಶನೇ ಬಂದಿಲ್ವಾ? ಅಲ್ಲಿ ಸಾಯ್ತಾ ಇದ್ದಾರೆ, ಕಾಲು ತುಳಿತ ಆಗಿದೆ ಅಂತ ಕಾರ್ಯಕ್ರಮವನ್ನು ಬರ್ಖಾಸ್ತು ಮಾಡಬೇಕಿತ್ತಲ್ಲ. ಜನರ ಬಗ್ಗೆ ನಿಮ್ಗೆ ಎಷ್ಟು ಕಾಳಜಿ ಇದೆ? ಜನರ ಜೀವದ ಬಗ್ಗೆ ಏನು ಕಾಳಜಿ ಇದೆ ನಿಮಗೆ? ಏನು ಜನಾದ್ವಾರಕ್ಕೆ ನಾವು ಬಿಟ್ಟಿ ಭಾಗ್ಯವನ್ನು ಕೊಟ್ಟು ಇಡೀ ಕರ್ನಾಟಕವನ್ನು ಸಮೃದ್ಧ ಮಾಡದೆವು ಅಂತ ಬೊಗಳೆ ಹೊಡಿತಾ ಇದ್ರಿ? ಜೀವಕ್ಕೆ ಬೆಲೆ ಇಲ್ಲದೆ ಇದ್ದಂಥ, ಜೀವಕ್ಕೆ ಕಿಮ್ಮತ್ತು ಕೊಡದೇ ಇದ್ದಂಥ ಜೀವ ಸಾವು ಅಲ್ಲಿ ಸಂಭವಿಸ್ತಾ ಇದ್ರು ನೀವು ಸಂಭ್ರಮಿಸ್ತೀರಿ ಅಂತಾದ್ರೆ ನಿಮ್ಮ ಸರ್ಕಾರ ಯಾಕಿರಬೇಕು? ಇಳಿದೋಗಿ. ಜನರ ಜೀವಕ್ಕೆ ಬೆಲೆ ಕೊಡದೇ ಇದ್ದಂಥ ನಿಷ್ಕರುಣೆ ಸರ್ಕಾರ ಮತ್ತು ಕಟುಕ ಸರ್ಕಾರವನ್ನು ನಿನ್ನೆ ಇಡೀ ರಾಜ್ಯ ದೇಶ ನೋಡಿತು. ಅಲ್ಲಿ ಸಾವು ಸಂಭವಿಸ್ತಾ ಇದೆ, ಅದರ ಇನ್ಫಾರ್ಮೇಶನ್ ಬರ್ತಾ ಇದೆ, ಟಿವಿಯಲ್ಲಿ ಬರ್ತಾ ಇದೆ, ಮಾಧ್ಯಮದಲ್ಲಿ ಬರ್ತಾ ಇದೆ, ಆದರೆ ಅಲ್ಲಿ ಸಂಭ್ರಮದ ಆಚರಣೆ ನಡೀತಾ ಇದೆ ವಿಧಾನಸೌಧದ ಎದುರು. ಅದರಲ್ಲೂ ಮುಖ್ಯ ಅನ್ನೂ ಕ್ರೂರವಾದದ್ದು ಅಂದರೆ ಆ ಕ್ರಿಕೆಟಿಗರಿಗೆಲ್ಲ ಎಲ್ಲೋ ವಿಷಯ ಗೊತ್ತಾಗಿದೆ, ಅವ್ರು ಬೇಸತ್ತಿದ್ದಾರೆ ಮತ್ತು ಅದರ ಅವ್ಯವಸ್ಥೆ, ಆ ಒಂದು ಅನ್ಡಿಸಿಪ್ಲಿನ್ ಆದಂಥ ಇದು, ಅದನ್ನೆಲ್ಲ ನೋಡಿ ಗಾರ್ಬೇಜಿನ ರೀತಿ ಜನ ಓಡಾಡ್ತಾ ಇದ್ದದ್ದು ನೋಡಿ ಕಂಡು ಕಂಡವರೆಲ್ಲ ಬಂದು ಸೆಲ್ಫಿ, ಕಂಡು ಕಂಡವ್ರು ಬಂದೆಲ್ಲ ಫೋಟೋ, ಕಂಡು ಕಂಡವ್ರು ಬಂದು ಕೈಕಾಲು ಮುಟ್ಟೋದು, ಇವೆಲ್ಲ ನೋಡಿ ಅವರು ಹತಾಶರಾಗಿ ಅಂತೂ ಕಾರ್ಯಕ್ರಮ ಮುಗಿಸಿ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಇನ್ನು ಬಸ್ ಹತ್ತಬೇಕು ಅಂತ ಬರುವಾಗ ಅಲ್ಲಿ ಕೂಡ ಈ ಅಧಿಕಾರಿಗಳ ಕುಟುಂಬ, ಶಾಸಕರು, ಶಾಸಕರ ಮಕ್ಕಳು, ಅಥವಾ ಇವರು ಸಚಿವರ ಮಕ್ಕಳು, ಇವರೆಲ್ಲರೂ ಅಸಹ್ಯದ ರೀತಿಯಲ್ಲಿ ಮುತ್ಕೊಂಡು ಫೋಟೋಶೂಟ್ಗೆ, ಸೆಲ್ಫಿಗೆ ಕಾಡ್ತಾ ಇದ್ರು. ಅದನ್ನು ನೋಡಿ ಆ ಕ್ರಿಕೆಟಿಗರೇ ತಲೆ ತಗ್ಗಿಸ್ತಾ ಇದ್ರು. ಇಂಥ ಬೀಭತ್ಸವಾದಂಥ ಚಿತ್ರಗಳು. ಅಷ್ಟಾಯ್ತಲ್ಲ, ಅದರ ನಂತರ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಇವರು ಮೆರವಣಿಗೆ ಹೋಗ್ತದೆ DKಶಿ ಅವರ ನೇತೃತ್ವದಲ್ಲಿ. ಅಲ್ಲಿ ಆಗಲೇ 7 ಸಾವು ಸಂಭವಿಸಿರ್ತದೆ, ನೂಕನುಗ್ಗಲು ಮೇರೆ ಮೀರಿದೆ, ಅಲ್ಲಿ ಫಸ್ಟ್ ಏಡ್ ಇಲ್ಲ, ವ್ಯವಸ್ಥೆ ಇಲ್ಲ, ಏನೂ ಇಲ್ಲ.
ಆದರೂ ಚಿನ್ನಸ್ವಾಮಿ ಕ್ರೀಡಾಂಗಣದ ಒಳಗಡೆ ಹೋಗಿ ಅಲ್ಲಿ ಕಪ್ಪನ್ನು ಮುತ್ತಿಡುವ ಸೀನ್ ನೋಡ್ತಿರೋ, ಸಂಭ್ರಮಿಸುವ ಸೀನ್ ನೋಡ್ತಿರೋ, ಕೇಕೆ ಹಾಕುವುದನ್ನು ನೋಡ್ತಿರೋ, ಏನೆಲ್ಲ ನಡೆಯಬಾರದೋ ಅದೆಲ್ಲವೂ ಸಾವಿನ ಒಂದು ಸಂದರ್ಭದಲ್ಲಿ ಸಂಭ್ರಮ ಆಚರಣಿಸಿದ ಏಕೈಕ ಸರ್ಕಾರ. ಸಾವಿನ ಒಂದು ಈ ಮಸಣ ಸದೃಶವಾದಂಥ ವಿದ್ರಾವಕ ಪರಿಸ್ಥಿತಿ, ಹೃದಯ ಕರಗುವ ಪರಿಸ್ಥಿತಿ, ಆಘಾತಕಾರಕ ಪರಿಸ್ಥಿತಿಯಲ್ಲಿ ಇಲ್ಲಿ ಜನ ಸಾಯ್ತಾ ಇದ್ದಾರೆ. ಯಾವುದೇ ರೀತಿಯ ಪರಿಹಾರದ ಕಾರ್ಯಾಚರಣೆ ಇಲ್ಲ, ಭದ್ರತೆ ಇಲ್ಲ. ಅಲ್ಲಿ ಬೋರಿಂಗ್ ಆಸ್ಪತ್ರೆಗೆ ಹೋದರೆ ಅಲ್ಲಿ ತುರ್ತು ಚಿಕಿತ್ಸಾ ಇದು ವ್ಯವಸ್ಥೆ ಬಂದಾಗಿದೆ. ಇಂಥ ಅವ್ಯವಸ್ಥೆಯ ಆಗರ, ಅದರಲ್ಲಿ ಮಧ್ಯೆ ಅಲ್ಲಿ ಒಳಗಡೆ ಸಂಭ್ರಮದ ಆಚರಣೆ. ಸ್ವತಃ DCM ಇದಕ್ಕೆ ಕಪ್ಪಿಗೆ ಕಪ್ಪು ನಮ್ಮದೇ ಅಂತೇಳಿ ಇಲ್ಲಿ ಮುತ್ತಿಡ್ತಾ ಇದ್ದಾರೆ. ಜನ ಇಲ್ಲಿ ಹೊರಗಡೆ ನಿಂತವರು ಹೇಳ್ತಾ ಇದ್ರನೋ ಬಹುಶಃ, ಕಪ್ಪು ನಮ್ಮದೇ, ಇಲ್ಲಿ ನಡೆದ ಅವಘಡದ ತಪ್ಪು ನಿಮ್ಮದೇ ಅಂತ ಹೇಳ್ತಾ ಇದ್ರು ಏನು. ಇಂಥ ಅವಘಡ, ಅವಸರ, ಇಂಥ ಅಮಾನುಷವಾದಂಥ ನಡವಳಿಕೆ. ಅದರ ಮಧ್ಯೆ ನಮ್ಮ ಮಹಾನ್ ಮುಖ್ಯಮಂತ್ರಿಗಳು ಹೇಳ್ತಾರೆ, ಎಲ್ಲಿ ಬೇರೆ ಕಡೆ ಎಲ್ಲ ಕಾಲು ತುಳಿತ ಆಗ್ಲಿಲ್ವೋ, ನಾನೇನು ಕುಂಭಮೇಳದ ಸುದ್ದಿ ಹೇಳುವುದಿಲ್ಲ ಅಂತ. ಕುಂಭಮೇಳದಲ್ಲಿ 66 ಕೋಟಿ ಜನ, ದಿನಕ್ಕೆ ಕೋಟ್ಯಾಂತರ ಜನ. ಆದ್ರಲ್ಲಿ ಅಚಾನಕ್ ಕಾಲು ತುಳಿತ ಸಂಭವಿಸಿತು. 40 ಜನರಿಗೆ ಅದನ್ನು ಕಂಟ್ರೋಲ್ ಮಾಡಲಾಯಿತು. ಒಬ್ಬನೇ ಒಬ್ಬ ಗಾಯಾಳಿಗೂ ತೊಂದರೆ ಆಗದೆ ಇದ್ದಾಗೆ ನಿಮಿಷಾರ್ಧದಲ್ಲಿ ಆಂಬುಲೆನ್ಸು, ಡಾಕ್ಟ್ರು, ಫಸ್ಟ್ ಏಡು, ನೀರು, ಗಾಳಿ ಎಲ್ಲ ವ್ಯವಸ್ಥೆಯನ್ನ ಕ್ಷಣಾರ್ಧದಲ್ಲಿ ಮಾಡಲಾಯಿತು. ಇಡೀ ಒಂದು ಮಾಬನ್ನ, ಕಾಲ್ತುಳಿತದ ಪರಿಸ್ಥಿತಿಯನ್ನ ಹತೋಟಿಗೆ ತರಲಾಯಿತು. ಏನ್ ಮಾತಾಡ್ತಾ ಇದ್ದೀರಿ? ಕುಂಭಮೇಳದ ಸಾದೃಶ್ಯವನ್ನು ಕೊಡ್ತಾ ಇದ್ದೀರಾ? ಕುಂಭಮೇಳದಲ್ಲಿ ಸೇರಿದ ಜನ ಎಷ್ಟು, ಅಲ್ಲಿ ಇದ್ದ ವ್ಯವಸ್ಥೆ ಏನು, ಅವರ ಅವ್ಯವಸ್ಥೆ ಆದಾಗ ಅದನ್ನು ಕಂಟ್ರೋಲ್ ಮಾಡಿದ ರೀತಿ ಏನು? ನಿಮ್ಮಲ್ಲಿ 40 ನಿಮಿಷಕ್ಕೆ ಒಂದು ಆಂಬುಲೆನ್ಸ್ ಇಲ್ಲ, ಒಬ್ಬ ಡಾಕ್ಟರ್ ಇಲ್ಲ, ಒಂದು ಫಸ್ಟ್ ಏಡ್ ಇಲ್ಲ, ಪೊಲೀಸರಿಲ್ಲ. ಇಷ್ಟಾದರೂ ಕೂಡ ನಿಮ್ಮ ಸಂಭ್ರಮ ನಿಂತಿಲ್ಲ. ಸಾವಿನ ಇಡೀಯದಾದಂಥ ಒಂದು ಅರಮನೆ ರೀತಿಯಲ್ಲಿ ಅಲ್ಲಿ ದೃಶ್ಯ ಕಾಣ್ತಾ ಇದೆ ಕಣ್ಣೆದುರು. ಮಾಧ್ಯಮಗಳಲ್ಲಿ ಎಲ್ಲ ಆಕ್ರಂದನದ ಹೊಳೆ ಹರಿತಾ ಇದೆ. ಮನೆಯ ದೀಪ ಆರಿದಂಥ ಹೆತ್ತವರು ಮುಗಿಲು ಮುಟ್ಟುವಾಗೆ ಬೊಬ್ಬೆ ಹೊಡಿತಾ ಇದ್ದಾರೆ. ಇವತ್ತು ಪೇಪರ್ಲಿ ಓದ್ತಾ ಇದೆ, ಯಾವುದೋ ಒಂದು ಹೆಣ್ಮಗಳು ಅದು ಕೊನೆಗೂ ಬದುಕಲಾರದನೆ, ಒಬ್ಬ ಮೈ ಮೇಲೆ ಬಿದ್ದವನು ಏಳ್ಲಿಕ್ಕಾಗದೇನೆ ಆ ಸಾವಿನ ದೃಶ್ಯವನ್ನ ನೋಡಿದಂಥವ್ರು ಕಣ್ಣು ಸಾಕ್ಷಿಗಳು ಹೇಳುವುದನ್ನು ಕೇಳ್ಬಿಟ್ರೆ ಅಯ್ಯೋ ಇಂಥದ್ದು ಒಂದು ಇರ್ಬಹುದಾ ಅಂತ ಅನಿಸ್ತದೆ. 2024 T20 ವಿಶ್ವಕಪ್ಪನ್ನು ಗೆದ್ದು ಬಂದಾಗ ಇದೇ ಬಾಂಬೆಯಲ್ಲಿ ಆಚರಣೆಯನ್ನು ಮಾಡಿದರು. ಆದರೆ ಅಲ್ಲಿ ಯಾವುದೇ ರೀತಿಯಲ್ಲೂ ಒಂದೇ ಒಂದು ಚೂರು ತೊಂದರೆ ಆಗಿಲ್ಲ, ಕಾಲ್ತುಳಿತ ಆಗಿಲ್ಲ. 1.5 ಕೋಟಿ ಜನ ಸೇರಿದರು. 1.5 ಕೋಟಿ ಮರೀನಾ ಬೀಚಿನ ಪಕ್ಕದ ರೋಡಲ್ಲಿ 1.5 ಕೋಟಿ. ಇವತ್ತಿಗೂ ನಿಮಗೆ ಫುಟೇಜ್ ಸಿಗ್ತದೆ. ಆದರೆ ಎಂಥದ್ದು ಒಂದೇ ಒಂದು ಸಣ್ಣ ಇದಾಗಲಿಲ್ಲ. ನಿಮಗೆ ಇಷ್ಟು ಅವಸರ ಯಾಕೆ? ಕೇವಲ ಮೊದಲನೇ ದಿನ ರಾತ್ರಿ ಕಪ್ಪು ಸಿಕ್ಕಿದೆ, ಮಾರನೇ ದಿನ ಸುದ್ದಿ ಬಂದಿದೆ, ಇಲ್ಲಿ 4-6 ತಾಸು ಸಿಕ್ಕಿಲ್ಲ. ಈ ಸಂದರ್ಭದಲ್ಲಿ ಕಾರ್ಯಕ್ರಮ ಮಾಡಿದ ಉದ್ದೇಶ ಏನು? ಇದನ್ನು ಮೊದಲು ಹೇಳಬೇಕು. ನೀವೀಗ ಮ್ಯಾಜಿಸ್ಟ್ರೇಟ್ ಲೆವೆಲಲ್ಲಿ ತನಿಖೆ ಮಾಡ್ತೀರಿ, ಅದು ಮಾಡ್ತೀರಿ, ಯಾವುದೋ ಪಾಪದ ಪೊಲೀಸರ ತಲೆದಂಡ ಮಾಡ್ತೀರಿ, ಅಷ್ಟಕ್ಕೆ ನಿಮ್ಮ ತನಿಖೆ ಮುಗೀತದೆ. ನಮಗೆ ನಿಮ್ಮ ತನಿಖೆ ಬಗ್ಗೆ ಯಾವ ಭರವಸೆಯೂ ಇಲ್ಲ. ರಾಜೀನಾಮೆ ಕೊಟ್ಟು ಕೆಳಗಿಳಿರಿ. ಇದಕ್ಕಿಂತ ನೈತಿಕತೆಯನ್ನು ನೀವು ಹೊರುವ ಸಾಧ್ಯತೆ ಇಲ್ಲ ಅಂತಾದರೆ ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ? ಜನರ ಹೆಣದ ಮೇಲೆ ಸರ್ಕಾರ ನಡೆಸ್ತೀರಾ, ಅಧಿಕಾರ ನಡೆಸ್ತೀರಾ? ಒಂದು ಕಿಂಚಿತ್ತು ನಿಮಗೆ ಕಾಮನ್ ಸೆನ್ಸ್ ಬೇಡ? ಎರಡು ಕಡೆ ಕಾರ್ಯಕ್ರಮ ಮಾಡಬಾರ್ದು ಅಂತ ಒಂದು ಕಡೆ ಮಾಡಿದ್ರೆ ಅದೇ ನೀವು ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲೇ ಒಂದೇ ಕಾರ್ಯಕ್ರಮದಲ್ಲಿ ಮುಗಿಸಿ ಹೊರಗಡೆ ಸರ್ಪಗಾವಲು ಹಾಕಿ, ನಿನ್ನೆ ಮೆಟ್ರೋದಲ್ಲೇ ಲೆಕ್ಕ ಸಿಕ್ಕಿದ್ದು 8 ಲಕ್ಷ ಜನ ಪ್ರಯಾಣ ಮಾಡಿದ್ದಾರೆ. ಅದರ ಲೆಕ್ಕ ಹಾಕಿ ಅನಿರೀಕ್ಷಿತವಾದ ಜನ ಬಂದರು. ಏನು ಮೊನ್ನೆ ನಿಮಗೆ ಸಂಭ್ರಮಾಚರಣೆ ಯಾವ ಲೆವೆಲಲ್ಲಿ ನಡೆದಿದೆ ಅನ್ನುವಂಥದ್ದು ಅರ್ಥ ಆಗಿಲ್ಲ. ಇದು ಸಿದ್ದರಾಮಯ್ಯನವರೇ, ನಿಮ್ಮ ವಯಸ್ಸಿಗೆ, ನಿಮ್ಮ ಜ್ಞಾನಕ್ಕೆ, ದೂರದರ್ಶಿತ್ವಕ್ಕೆ ಅಷ್ಟು ಹೊಳೆಯುವುದಿಲ್ಲ. ಅದರ ವ್ಯವಸ್ಥೆ ಮಾಡಬೇಕು ಅಂತ ಗೊತ್ತಾಗ್ಲಿಲ್ಲ. ಅಷ್ಟು ಅವಸರ ಏನಿತ್ತು? ವಾರ ಬಿಟ್ಟು ಮಾಡಬಾರ್ದಿತ್ತಲ್ಲ. ಪ್ರಚಾರ ಗಿಟ್ಟಿಸ್ಕೊಳ್ಳೋದು, ಕ್ರೆಡಿಟ್ ತಗೊಳ್ಬೇಕಲ್ಲ. ಯಾರಾದರೂ ಬೇರೆಯವ್ರು ತಗೊಂಡ್ಬಿಟ್ರೆ ಅಲ್ಲೂ ರಾಜಕೀಯ. ನಿಮ್ಮ ರಾಜಕೀಯದ ಧಾವಂತ, ನಿಮ್ಮ ಕ್ರೆಡಿಟ್ ತಗೊಳ್ಳುವಂಥ ಆ ರೋಗ, ಅದರ ಪರಿಣಾಮ ಏನು ಅಂದರೆ 11, 12, 15 ಮನೆಗಳಲ್ಲಿ ಅವರ ಭವಿಷ್ಯದ ಕುಡಿಗಳು ದೀಪ ಆರಿಸಿಕೊಂಡು ಅಕಾಲಿಕವಾಗಿ ಹೊರಟು ಹೋಗ್ಬೇಕಾಯ್ತು. ಇನ್ನು ತನಿಖೆಯ ನಾಟಕ ಆಡ್ತೀರಿ, ಪೊಲೀಸರ ಮೇಲೆ ಹಾಕ್ತೀರಿ ಅಷ್ಟೇ. ಆದರೆ ಪೊಲೀಸರು ಹೇಳಿದ ಮಾತನ್ನ ಮೊದಲು ಕೇಳಲಿಕ್ಕಾಗ್ಲಿಲ್ಲ ನಿಮಗೆ. ಎಲ್ಲೆಲ್ಲೋ ಕಾಲು ತುಳಿತ ಆಗತ್ತಂತೆ. ಆಮೇಲೆ ನಿನ್ನೆ ಮುಖ್ಯಮಂತ್ರಿಯವರ ಬಾಡಿ ಲ್ಯಾಂಗ್ವೇಜ್ ನೋಡಬೇಕಿತ್ತು. ಆ ಪ್ರೆಸ್ ಮೀಟ್ ಆದಮೇಲೆ ನಗ್ನಗ್ತಾ ಹೋದದ್ದು ಬೇರೆ ಕೇಡು. ಏನಂತ ಭಾವಿಸಿದ್ದಾರೆ ಇವರು? Taken for granted. 10 ಲಕ್ಷವನ್ನು ಕೊಡ್ತೇನೆ, ಎಲ್ಲಿ ಯಾರಿಗೆ ಕೊಡ್ತೀರಿ? ಜನರ ದುಡ್ಡನ್ನು ಯಾಕೆ ಕೊಡ್ತೀರಿ? ತೆರಿಗೆ ಹಣನ ಅಲ್ಲಿ ಟಿಕೆಟ್ ಇಟ್ಟು ಮಾಡಿ ದುಡ್ಡು ಮಾಡ್ಲಿಕ್ಕೆ ಕೊಟ್ಟಿದ್ರಲ್ಲ KC ಅವರು, ಅವ್ರ ಹತ್ರ ಕೇಳಿ, ಆರ್ಗನೈಸರ್ ಹತ್ರ ಕೇಳಿ, RCB ಅವ್ರ ಹತ್ರ ಕೇಳಿ, ನಮ್ಮ ತೆರಿಗೆ ದುಡ್ಡನ್ನು ಯಾಕೆ ಕೊಡ್ತೀರಿ? ನಿಮ್ಮ ಹಣೆ ಬರದ ತಪ್ಪಿಗೆ, ನಿಮ್ಮ ಪ್ರಚಾರದ ಬೂಟಾಟಿಕೆಗೆ.
ಅವೈಜ್ಞಾನಿಕವಾಗಿ ಅವಸರದಲ್ಲಿ ಎಲ್ಲ ಕ್ರೆಡಿಟನ್ನು ಬಾಚಿಕೊಳ್ಬೇಕು ಅನ್ನುವಂಥ ಆ ಮೋಹದ ರೋಗಕ್ಕೆ ಅಡರಿದ ಹೊತ್ತಿನಲ್ಲಿ ಆ ಕಾರ್ಯಕ್ರಮ ಮಾಡಿ ಅಮಾಯಕರ ಸಾವಿಗೆ ಕಾರಣರಾದರೆ ಕಟುಕ ಸರ್ಕಾರ, ಕೊಲೆಗಡುಕ ಸರ್ಕಾರ ಇದು. ನಿಮ್ಮ ಯಾವ ತನಿಖೆ ಮೇಲೂ ಯಾರಿಗೂ ಭರವಸೆ ಇಲ್ಲ. ಇವತ್ತು ಸ್ವಯಂ ಪ್ರೇರಿತರಾಗಿ ಹೈಕೋರ್ಟು ಕೇಸನ್ನು ದಾಖಲಿಸಿದೆ. ಪ್ರಾಯಶಃ ಅದರ ಮೇಲೆ ನಾವು ಹೆಚ್ಚು ನ್ಯಾಯ ನಿರೀಕ್ಷೆಯನ್ನು, ಹೆಚ್ಚು ಭರವಸೆಯನ್ನು ಹೊಂದಿದ್ದೇವೆ. ಯಾಕೆಂತಂದರೆ ಇವತ್ತು ನಮ್ಮ ಹೈಕೋರ್ಟಿನ ಪ್ರತಿಯೊಬ್ಬ ನ್ಯಾಯಾಧೀಶರು ಕೂಡ ಸಮಾಜಮುಖಿಯಾಗಿ, ಭಾವನಾತ್ಮಕವಾಗಿ ಜೀವನದ ಒಳಗಿನ ಇಡೀಯದಾದಂಥ ಒಂದು ವ್ಯವಸ್ಥೆಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು ನ್ಯಾಯದಾನ ಮಾಡ್ತಾ ಇದ್ದಾರೆ. ಮನುಷ್ಯತ್ವದ ಒಂದು ಮಾನವೀಯತೆಯ ಇಡೀ ಅಜೆಂಡವನ್ನು ಪ್ರಥಮ ಪಾದದಲ್ಲಿಟ್ಟುಕೊಂಡು ಅವರು ನ್ಯಾಯವನ್ನು ದಾನ ಮಾಡ್ತಾ ಇದ್ದಾರೆ. ಅದರಿಂದ ಆ ನಿರೀಕ್ಷೆ ಇದೆ ಹೊರತು ನಿಮ್ಮ ತನಿಖೆಯ ಯಾವ ನಿರೀಕ್ಷೆಯೂ ಇಲ್ಲ. ಮುಖ್ಯವಾಗಿ DKಶಿಯವರ ಬಹಳ ದೊಡ್ಡ ತಪ್ಪುಗಳು ಇಲ್ಲಿ ಕಾಣ್ತಾ ಇದೆ. ಆಮೇಲೆ ತನ್ನ ಈ ಕಾಲ್ತುಳಿತದ ತಪ್ಪುಗಳನ್ನು ಇನ್ನೆಲ್ಲೋ ಕುಂಭಮೇಳದಲ್ಲಾದ ಕಾಲ್ತುಳಿತಕ್ಕೆ ಹೋಲಿಸುವ ಮೂಲಕ ಸಿದ್ದರಾಮಯ್ಯನವರು ಅತ್ಯಂತ ಕೆಟ್ಟದಾಗಿ, ಅತ್ಯಂತ ಒಂದು ಅತಾರ್ಕಿಕವಾಗಿ ವರ್ತಿಸಿದ್ದಾರೆ, ಅಮಾನುಷವಾಗಿ ವರ್ತಿಸಿದ್ದಾರೆ. ಕುಂಭಮೇಳಕ್ಕೂ ಮತ್ತು ಇಲ್ಲಿಯ ಕಾಲ್ತುಳಿತಕ್ಕೂ ಪೂರ್ವ ಪಶ್ಚಿಮದಷ್ಟು ಅಂತರ ಇದೆ. ಅಲ್ಲಿದ್ದಂಥ ಯಾವ ವ್ಯವಸ್ಥೆಯನ್ನು ನೀವು ಮಾಡಿಲ್ಲ, ಕನಿಷ್ಠ ಮಟ್ಟದ ಆಂಬುಲೆನ್ಸ್ ವ್ಯವಸ್ಥೆ ಮಾಡಿಲ್ಲ. ಪ್ರಚಾರ, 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 ಆ ಪ್ರಚಾರದ ಗೀಳು, ಆ ಕುಟುಂಬದ ವ್ಯಾಮೋಹ, ಅಲ್ಲಿ ತುಂಬಿಕೊಂಡಂಥ ಜನ, ಅದು ಏನೋ ಒಂದು ವಾಲಂಟಿಯರ್ಸ್ ಇರಲಿಲ್ಲ, ಪೊಲೀಸ್ ವ್ಯವಸ್ಥೆ ಇರಲಿಲ್ಲ, ವೈದ್ಯಕೀಯ ವ್ಯವಸ್ಥೆ ಇರಲಿಲ್ಲ, ಯಾವುದೇ ಇರಲಿಲ್ಲ. ಒಂದು ಕಡೆ ಸಾವು ನಡೀತಾ ಇದೆ, ಒಂದು ಕಡೆ ಮಕ್ಕಳು ಸಾಯ್ತಾ ಇದ್ದಾರೆ, ಇನ್ನೊಂದು ಕಡೆ ಇವರ ಸಂಭ್ರಮಾಚರಣೆ ಮುಗಿಲು ಮುಟ್ತಾ ಇದೆ. ಎಂಥ ನಿಷ್ಕರುಣಿ ಸರ್ಕಾರ, ಎಂಥ ಅಮಾನುಷ ಸರ್ಕಾರ ಇದು. ಇಷ್ಟಾಗಿಯೂ ಅದನ್ನು ದರ್ಪವನ್ನು ಬಿಟ್ಟುವುದಿಲ್ಲ, ಅದನ್ನು ಸಮರ್ಥಿಸಿಕೊಳ್ಳುವ ದರ್ಪವನ್ನು ಬಿಡಲಾರರು. ವಿಷಾದ ಇಲ್ಲ, ಒಂದು ಕ್ಷಮೆ ಇಲ್ಲ, ಒಂದು ನೋವಿಲ್ಲ, ಯಾರಿಗೂ ಇಲ್ಲ. ಯಾಕೆಂತಂದ್ರೆ ರಾಜಕಾರಣಿಗಳ ಮಕ್ಕಳು ಸತ್ತಿಲ್ವಲ್ಲ, ಎಲ್ಲ ಸಾಮಾನ್ಯರ ಮಕ್ಕಳು. ಈ ನಮ್ಮ RCB ಅನ್ನುವಂಥ ಹುಚ್ಚು ನನ್ನ ಮಕ್ಕಳಿಗೂ ಬುದ್ಧಿ ಇಲ್ಲ. ಏನು ಸಿಕ್ತು ನಿಮಗೀಗ? ಏನು ಹಗಲು ರಾತ್ರಿ ಪಟಾಕಿ ಹೊಡೆದು ಏನು ಮನೆಯಲ್ಲಿ ಅಪ್ಪ ಅಮ್ಮನ ಬರ್ತ್ಡೇನೂ ಮಾಡೋದಿಲ್ಲ ಕಾಳು ನನ್ನ ಮಕ್ಕಳು ನೀವು. ಅದು ಯಾವುದೋ ಎರಡು ಜನ ಕನ್ನಡಿಗರಿದ್ದಾರೆ, RCB RCB ಅಂತ ಕನ್ನಡದ ಒಂದು ಅಸ್ಮಿತೆ ಥರ ಹೋರಾಡ್ತಾ ಇದ್ದೀರಿ. ಇದೇ ಕನ್ನಡಕ್ಕೆ ಕಮಲ್ ಹಾಸನ್ ಈ ಥರ ಅವಮಾನ ಮಾಡಿದ್ರು, ಆವಾಗ ಎದ್ದು ಬರಲಿಲ್ಲಲ್ಲ ನೀವು ಯಾರು? ನಿಮ್ಮ ಅಭಿಮಾನಕ್ಕೆ ಎಷ್ಟು ಬೆಂಕಿ ಹಾಕ. ಏನಾಯ್ತು ಈಗ? RCB ಏನು ಕೊಡ್ತು? ಕೊಹ್ಲಿ ಏನು ಕೊಟ್ಟರು? ದುಡ್ಡು ತಗೊಂಡು ಆಡ್ತಾರ್ರಿ ಅವರು. ಯಾರು ಹೆಚ್ಚು ಕೊಟ್ಟರೋ ಅವರು ದುಡ್ಡು ಆಡ್ತಾರೆ. ಆದರೆ ಅದರಲ್ಲೊಂದು ಕೊಹ್ಲಿ 18 ವರ್ಷದಿಂದ ಕನ್ನಡಕ್ಕೆ, ಕನ್ನಡದ ನಾಡಿನ ಒಂದು ತಂಡಕ್ಕೆ ಅಲ್ಲಿ ಬದ್ಧತೆಯನ್ನು ತೋರಿಸಿದ್ದಾರೆ ಅನ್ನುವ ಕಾರಣಕ್ಕಾಗಿ ಅವರನ್ನು ಪ್ರೀತಿಸಬೇಕು. ಬಿಟ್ಟರೆ ಕ್ರಿಕೆಟಿಗರು ಏನು ಸಮಾಜೋದ್ಧಾರ ಮಾಡ್ತಾರ? ಸಮಾಜಕ್ಕೆ ಏನು ಕೊಟ್ಟಿದ್ದಾರೆ ಅವರು? ಒಬ್ಬೊಬ್ಬರದು 5-10 ತಲೆಮಾರ್ಗಾಗುವಷ್ಟು ದುಡ್ಡು ಮಾಡಿಕೊಂಡು ಸಾಯ್ತಾ ಬದುಕೊಂಡು ಐಷಾರಾಮಿ ಜೀವನ ಮಾಡ್ತಾರೆ. ನಾವಿಲ್ಲಿ ಚಪ್ಪಾಳೆ ತಟ್ತೇವೆ, ಅವರನ್ನು ನೋಡಲಿಕ್ಕೆ, ಅವ್ರಿಗೊಂದು ಸೆಲ್ಫಿ ತೆಗೆಸ್ಕೊಳ್ಳಿಕ್ಕೆ ಹೋಗಿ ಇಡೀ ವೈಯಕ್ತಿಕ ಜೀವನವನ್ನೇ ಅಕಾಲದಲ್ಲಿ ಮೃತ್ಯುವಿನ ಬಾಯಿಗೆ ಹಾಕ್ಕೊಂಡು ಸತ್ತೋಗಿ ಸಾಯ್ತೇವೆ. ಈ ಜನಕ್ಕೂ ಬುದ್ಧಿ ಇಲ್ಲ, ಸರ್ಕಾರಕ್ಕಂತೂ ಬುದ್ಧಿ ಇಲ್ಲ, ಮುಟ್ಟಾಳ ಸರ್ಕಾರ. ಜನಕ್ಕೆ ಅದಕ್ಕಿಂತ ಮೊದಲು ತಲೆ ಇಲ್ಲ. ಆ ಒಂದೊಂದು ಕಥೆಯನ್ನು, ಒಂದೊಂದು ಮನೆಯ ವ್ಯಥೆಯನ್ನು ಕೇಳಿದರೆ ಒಂದು ಏನು ಮಾತಾಡಬೇಕು ಅಂತ ಗೊತ್ತಾಗೋಲ್ಲ, ಅಷ್ಟು ನೋವಾಗುತ್ತೆ. ಅದನ್ನು ಕೂಡ ಸಮರ್ಥಿಸಿಕೊಳ್ಳುವಂಥ ದುಷ್ಟ ಸರ್ಕಾರ, ದುಷ್ಟ ರಾಜಕಾರಣಿಗಳು, ಸಚಿವರು. ಥೂ ನಿಮ್ಮ ಜನ್ಮಕ್ಕೆ. ನಮಸ್ತೆ.